ನಮಸ್ತೆ ಲವ್ ಒರಾಕಲ್ ನಿಮ್ಮ ಪರ್ಸನ್ ಬಗ್ಗೆ ಏನು ಹೇಳ್ತಿದೆ, ಅವರ ಕರೆಂಟ್ ಫೀಲಿಂಗ್, ಹಿಡನ್ ಥಾಟ್ಸ್ ಏನಿದೆ ಅಂತ ನೋಡೋಣ. It's a general reading. My life is res mess right now ಅಂತ ಹೇಳ್ತಿದ್ದಾರೆ. ಸದ್ಯಕ್ಕೆ ಅವ್ರ ಜೀವನ ಗೊಬ್ಬರ ಆಗೋಗಿದೆಯಂತೆ, ತಲೆಕೆಟ್ಟು. ಎಸ್, ಸ್ವಲ್ಪ ಹೆಚ್ಚಿನ ಗಮನನ ಅವರು ಅವರ ಜೀವನನ ಸರಿಪಡಿಸ್ಕೊಳ್ಳೋದ್ರ ಕಡೆ ಕೊಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಏನಿದೆ ಏನಿದ್ದಾರೆ, ಎಲ್ಲವೂ ಮುಗ್ದೋಯ್ತು ಅನ್ನುವಂಥ ಒಂದು ನೋವು ತುಂಬಿದ ನೆನಪಿನಿಂದ ಅವರ ಜೀವನ ಇದೆ. ಸೊ ನೀವು ಇಲ್ದಿರ ನನ್ನ ಜೀವನ ಕತ್ಲಾಗಿದೆ, ಸೊ ತುಂಬಾ ಮಿಸ್ ಮಾಡ್ತಿದ್ದೀನಿ ನಿನ್ನ ನಿನ್ ಪ್ರೀತಿನ ಅಂತ ಹೇಳ್ತಿದ್ದಾರೆ. So I wish could be better person. So ನನ್ನ ಕೈಯಾರೆ ನಾನೇ ಹಾಳು ಮಾಡ್ಕೊಂಡೆ, ನಾನು ಇನ್ನ ಒಳ್ಳೆ ವ್ಯಕ್ತಿಯಾಗಿ ನಿಮ್ ಜೊತೆ ಇರ್ಬೇಕಾಗಿತ್ತು ಅಂತ ಅವರು ಅನ್ಕೊಳ್ತಿದ್ದಾರೆ. ಸೊ ನಿಮ್ ಬಗ್ಗೆ ಯೋಚನೆ ಮಾಡ್ದಿರಾ ಇರಕ್ ಆಗ್ತಾ ಇಲ್ಲ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ ಪರ್ಸನ್ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇಲ್ಲಿ ಕನ್ಫರ್ಮ್ ಆಗಿ. ಜೊತೆಗೆ ತುಂಬಾ ಹ್ಯಾಂಡಲ್ ಮಾಡಕ್ ಆಗ್ತಿಲ್ಲ, ತುಂಬಾ ನೆನಪುಗಳು, ತುಂಬಾ ಆ ಮೆಮೊರೀಸ್ ಅವರಿಗೆ ಹರ್ಟ್ ಮಾಡ್ತಾ ಇದೆ. ಇಲ್ಲಿ ಹೋಗಿದ್ದು, ಇಲ್ಲಿ ಕೂತಿದ್ದು, ಇಲ್ಲಿ ನಿಂತಿದ್ದು, ಇಲ್ಲಿ ತಿಂದು, ಈ ತರ ಎನರ್ಜೀಸ್ ನೆನಪು ಬರ್ತಿದೆ ಅನ್ನುವಂಥದ್ದು. ಜೊತೆಗೆ ಫೆಮಿನೈನ್ ಎನರ್ಜಿ ಇಲ್ಲಿ ಇರೋರಿಗೆಲ್ಲ, ಮಸ್ಕ್ಯುಲಿನ್ ಎನರ್ಜಿ ಇಲ್ಲಿ ಇರೋರಿಗೆ ನಾನು ಅನ್ನುವಂತ ಅಹಂ, I am the men, so ನಾನು ಪುರುಷ ಅಥವಾ ನಾನು ಹೇಳ್ತಾರ ನಾನು ಗಂಡಸು, ನಾನು ಹಾಗೆ ಹೀಗೆ ಅಂತ ಯೋಚನೆ ಮಾಡ್ತಾರಲ್ಲ, ಆ ಥರ ದರ್ಪದ ಈಗೋಲಿ ಅವರು ಇರಬಹುದು. ಸೊ ಕೆಲವ್ರಿಗೆ ನಿಮ್ ಜೊತೆ ದೈಹಿಕ ಸಂಬಂಧದ ಅಗತ್ಯ ಇದೆ, ಅದಕ್ಕೋಸ್ಕರ ನಿಮ್ ಜೊತೆ ಇದ್ದಾರೆ. ಸೊ ಅವರು ವಾಪಸ್ ಬಂದ್ರು ಕೂಡ ನಿಮ್ಮ ದೈಹಿಕವಾಗಿ ನಿಮ್ ಜೊತೆ ರಿಲೇಶನ್ಶಿಪ್ ಇಡೋದಕ್ಕೋಸ್ಕರ ಬರ್ತಾರೆ ಅನ್ನುವಂಥದ್ದು ಇದೆ. ಸೊ ತುಂಬಾ ಹೀಟಲ್ಲಿ ಇದ್ದಾರೆ ಅವರು. ಅವರಿಗೆ ಜಸ್ಟ್ ಒಂದು ಫಿಸಿಕಲ್ ರಿಲೇಶನ್ಶಿಪ್ ಬೇಕಷ್ಟೇ. ಸೊ ನೀವು ಕೊಡುವಂಥ ಫಿಸಿಕಲ್ ರಿಲೇಶನ್ಶಿಪ್ ಬೇರೆ ಯಾರು ಕೊಡೋದಿಲ್ಲ ಅನ್ನುವಂಥ ಕಾರಣಕ್ಕೆ ಅವರು ವಾಪಸ್ ಬರಬಹುದು ಅನ್ನುವಂಥದ್ದು ಇದೆ. ಸೊ ನಾನು ನಿನ್ ಥರನೇ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅನ್ಕೊಳ್ತಿದ್ದಾರೆ. I wish to be like you ಅಂತ. ಬಟ್ ನಾನು ಯಾವತ್ತೂ ನಿನ್ ಜೊತೆ ಹಾನೆಸ್ಟ್ ಆಗಿ ಪ್ರಾಮಾಣಿಕವಾಗಿ ಇರ್ಲಿಲ್ಲ, ನಾನು ಪ್ರಾಮಾಣಿಕವಾಗಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ಕೊಂಡಿದ್ದಾರೆ. ಸೊ ಯಾಕೆ ನೀನು ನನ್ನನ್ನ ಇಷ್ಟೊಂದು ಪ್ರೀತಿಸ್ದೆ ಹ್ಮ್ ಪ್ರೀತಿಸ್ತಾ ಇದ್ಯಾ ಅನ್ನುವಂಥ ಕ್ವಶನ್ ಕೂಡ ಅವ್ರ ಹತ್ರ ಇದೆ. ಸೊ ನಿಮ್ ಕಡೆಯಿಂದ ಪ್ರೀತಿ ಹೋಗ್ತಿತ್ತು, ಅವ್ರ ಕಡೆಯಿಂದ ಬರೀ ಕಾಮುಕತೆ ಇತ್ತು ಅಥವಾ ಕಾಮ ಇತ್ತು ಅನ್ನುವಂಥದ್ದು ಇದೆ. ಸೊ ನಿಮ್ ತರಾನೇ ಬೇರೆ ಯಾರಾದ್ರೂ ಅವ್ರ ಜೀವನಕ್ಕೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅವರು ಕಾಯ್ತಾ ಇದ್ದಾರೆ, ಬೇರೆ ಯಾರಾದ್ರೂ ಬರ್ತಾರಾ ಅಂತ. ಸೊ ಅವರಿಗೆ ನಿಮ್ ಪ್ರೀತಿ ಬೇಕಾಗಿಲ್ಲ. ಸೊ ನಿಮ್ ಪ್ರೀತಿನ ಅವರು ನಿಭಾಯಿಸೋದಕ್ಕೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ನಿಮ್ಮನ್ನ ಅವರು ಔಟ್ ಆಫ್ ಬಾಕ್ಸ್ ಅಲ್ಲಿ ಇಟ್ಟಿದ್ದಾರೆ. ಅವ್ರಿಗೆ ಜಸ್ಟ್ ರಿಲೇಶನ್ಶಿಪ್ ಬೇಕು ಫಿಸಿಕಲಿ, ನಿಮ್ಗೆ ಒಂದು ಲವ್ ಕಮಿಟ್ಮೆಂಟ್ ಬೇಕು. ಅವ್ರು ಲವ್ ಕಮಿಟ್ಮೆಂಟ್ ಕೊಡೋದಕ್ಕೆ ರೆಡಿ ಇಲ್ಲ. So the way I have treated you was wrong. So ತುಂಬಾ ತಪ್ಪಾಗಿ ನಾನು ನಿನ್ನನ್ನು ನಡೆಸ್ಕೊಂಡೆ. ಸೊ ತಪ್ಪಾಯ್ತು, ನೀನು ನನ್ನನ್ನು ತುಂಬಾ ಟ್ರಿಗರ್ ಮಾಡಿದೆ, ಅದಕ್ಕೆ ನಾನು ಹಾಗೆ ನಡೆಸ್ಕೊಂಡೆ ನಿನ್ನನ್ನ ಅಂತ ಹೇಳ್ತಿದ್ದಾರೆ. ಸೊ ನಿಮ್ ತರ ಯಾರು ಅವರನ್ನ ಅರ್ಥ ಮಾಡ್ಕೊಂಡಿಲ್ಲ. ಆ ಕಾರಣಕ್ಕೋಸ್ಕರ ಅವರಿಗೆ ಯಾವುದೇ ರೀತಿಲಿ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ಕೂ ಬೇಜಾರಿಲ್ಲ. ಆದ್ರೆ ನಿಮ್ ಜೊತೆ ಇರುವಂತ ಮನ್ಸು ಇಲ್ಲ. ಆದ್ರೆ ನಿಮ್ಮನ್ನ ಬಿಡ್ಬೇಕು ಅನ್ನುವಂಥ ಇಚ್ಛೆ ಕೂಡ ಇಲ್ಲ. ಜಸ್ಟ್ ಫಿಸಿಕಲಿ ನೀವು ಬೇಕು ಅವರಿಗೆ. ಯಾವಾಗ ಯಾವಾಗ ಹಾಸಿಗೆ ನೆನಪಾಗುತ್ತೋ ಅವಾಗೆಲ್ಲ ನೀವು ಬೇಕು ಅಂತ ಅವರಿಗೆ ಅನ್ಸುತ್ತೆ. ಸೊ ನಾನು ಬೇರೆಯವ್ರಿಗಿಂತ ಡಿಫ್ರೆಂಟು, ಎಲ್ರ ತರ ನಾನು ನೋಡ್ಬೇಡ ಅಂತ ಹೇಳ್ತಿದ್ದಾರೆ. ಸೊ ನನ್ನ ಅಹಂಕಾರನ ಕೆಣಕ್ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ಗೆ ಒಂಟಿಯಾಗಿರೋದಕ್ಕಾಗೋದಿಲ್ಲ, ಹಾಗಾಗಿ ನೀನಿಲ್ಲ ಅಂದ್ರೂ ಪರವಾಗಿಲ್ಲ, ನಂಗೆ ಬೇರೆ ಯಾರಾದ್ರೂ ಇರ್ಲೇಬೇಕು ಅನ್ನುವಂಥದ್ದು ಅವರ ಮಾತಿನ ಅರ್ಥ ಇದೆ. Again it's a general reading, okay? ಎಲ್ರಿಗೂ ಅನ್ವಯಿಸುತ್ತೆ ಅಂತೇನಿಲ್ಲ, ಎಲ್ರೂ ಹಾಗೆ ಇರ್ತಾರೆ ಅಂತನೂ ಇಲ್ಲ. ಕೆಲವು ಸತಿ ನಿಮ್ಮ ಎನರ್ಜಿ ಕೂಡ ಆಗಿರಬಹುದು. ಸೊ ಬೇರೆಯವ್ರ ತರನೇ ನೀನು ನನ್ನನ್ನ ಬಿಟ್ಟು ಹೋದೆ, ಬಿಟ್ಟು ಹೋಗ್ತೀಯಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಇದೆ ಅವರಿಗೆ. ಜೊತೆಗೆ ತುಂಬಾ ಡ್ರಾಮಾ ಇದೆ, ಈ ಡ್ರಾಮಾ ನನ್ನ ಕೈಲಿ ಸಹಿಸಕ್ಕಾಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ಏನ್ ಸತ್ಯ ಅಂತ ತಿಳ್ಕೊಳ್ಬೇಕು ಅನ್ನುವಂಥದ್ದು ಯೋಚನೆ ಮಾಡ್ತಿದ್ದಾರೆ. ಅಥವಾ ಕೆಲವು ಸತ್ಯ ನಿಮಗ್ ಗೊತ್ತಾಗೋಯ್ತಾ ಅನ್ನುವಂಥ ಭಯದಲ್ಲೂ ಕೂಡ ಇದ್ದಾರೆ. ಸೊ ತುಂಬಾ ನೈಸ್ ಆಗಿ ನಾನು ಇರೋದಕ್ಕಾಗೋದಿಲ್ಲ, ತುಂಬಾ ಒಳ್ಳೆಯವ್ರ ತರ ನಾನು ಆಕ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ನಿನ್ನಿಂದ ದೂರ ಇದ್ರೇನೆ ಬೆಟರ್ ಅಂತ ಅನ್ಸುತ್ತೆ, ನಿನ್ ಜೊತೆಲಿ ಇದ್ರೂನು ಬೆಟರ್ ಅಂತ ಅನ್ಸುತ್ತೆ. ಸೊ ತುಂಬಾ ಭಯ ಕಾಡುತ್ತೆ ನಿನ್ ಜೊತೆ ಇದ್ರೆ ಅಂತ ಹೇಳುತ್ತೆ ಹೇಳ್ತಾರೆ. ಜೊತೆಗೆ ನಾನ್ ನಾನಾಗಿರಕ್ಕಾಗಲ್ಲ ನೀನಿದ್ರೆ ಅನ್ನುವಂಥದ್ದು ಇದೆ. ಸೊ ನಿಂಗೆ ಬೇಕಾದಂಗೆ ನನ್ನನ್ನ ನಡ್ಸ್ಕೊಂಬೇಡ, ನಿನ್ನ ನೀನ್ ನನ್ನನ್ನ, ನಾನು ಅದನ್ನ ಡಿಸರ್ವ್ ಮಾಡೋದಿಲ್ಲ ಅನ್ನುವಂಥದ್ದು. ಸೊ ನೀನ್ ಕೇಳೋದು ನಾನೀಗ ಮಾಡೋದಕ್ಕಾಗೋದಿಲ್ಲ, I cannot do this right now ಅಂತ ಕೂಡ ಹೇಳ್ತಿದ್ದಾರೆ. ಇದಿಷ್ಟು ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರುವಂಥ ಕರೆಂಟ್ ಫೀಲಿಂಗ್. ಇಷ್ಟ ಆಯಿತು ಅಂದ್ರೆ ಶ್ರೀ ವಾಗ್ದೇವಿ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. Take care.